10ರಲ್ಲಿ 10 ಗೆದ್ದಿದ್ದಾರೆ. ಡೆಲ್ಲಿಲಿ 7 ಸೀಟ್ ಇದೆ, 7ಕ್ಕೆ 7 ಸೀಟ್ ಅವರೇ ಗೆದ್ದಿದ್ದಾರೆ. ಹಿಮಾಚಲದಲ್ಲಿ 11 ಸೀಟ್ ಇದೆ, 9 ಸೀಟ್ ಗೆದ್ದಿದ್ದಾರೆ. ಪಂಜಾಬ್ ಅಲ್ಲಿ ಏನೂ ಇಲ್ಲ. ಈಗ ಇರುವಂತ ಎಲ್ಲಿ ಡ್ಯೂಲ್ ಫೈಟ್ ಇದೆ ಅಲ್ಲೆಲ್ಲ ಅವ್ರು ಗೆದ್ದಿದ್ದಾರೆ. ಮ್ಯಾಕ್ಸಿಮಮ್ ಸೀಟ್ಸ್ ಅವ್ರು ಗೆದ್ದು, ಎಲ್ಲಿ ಗೆಲ್ಬೇಕು ಅಲ್ಲೆಲ್ಲ ಗೆದ್ದಿದ್ದಾರೆ. ಇನ್ 400 ಪಾರ್ ಅಂದ್ರೆ ಬಾಂಗ್ಲಾದೇಶ, ಪಾಕಿಸ್ತಾನದಲ್ಲಿ ಗೆಲ್ಬೇಕು ಅಷ್ಟೇ ಅವರು. ಇಂಡಿಯಾದಲ್ಲಂತೂ ಗೆಲ್ಲಕ್ಕಾಗಲ್ಲ. You give me reply. Rajasthan ಅವ್ರು ಔಟ್ ಆಫ್ ಔಟ್, ಮಧ್ಯಪ್ರದೇಶದಲ್ಲಿ ಔಟ್ ಆಫ್ ಔಟ್, ಮಹಾರಾಷ್ಟ್ರದಲ್ಲಿ out of out. Where is the seat, sir? अब की बार 400 पार कहां से? बांग्लादेश में या पाकिस्तान में? आप बताइए प्रधानमंत्री जी, आपके पास डेटा है, आपके पास पूरा की पूरा इंडिया की सिस्टम है, आप बताइए कहाँ पे? ಅವರು ಹೆಂಗೆ ಅಂತಂದ್ರೆ, they are the slogan makers. ಈಗ ಪ್ರದೀಪ್ ಅವ್ರು ಹೇಳ್ತಾ ಇದ್ರು, ನಿರ್ಮಲ್ ಭಾರತ್ ಯಾರು ಸ್ಟಾರ್ಟ್ ಮಾಡಿದ್ರು? ನಾವು ಸ್ಟಾರ್ಟ್ ಮಾಡಿದ್ವಿ. ಸ್ವಚ್ಛ ಭಾರತ್ ಅಂತಂದ್ರು 2 ಕೋಟಿ ಟಾಯ್ಲೆಟ್ಗಳು ಕಟ್ಟಿದ್ವಿ. ಅವ್ರು ಹೇಳಿದ್ ನಿಜ. ಅವತ್ತಿನ ತನಕ ಟಾಯ್ಲೆಟೇ ಹೋಗ್ಲಿಲ್ವಾ? ಸಿ, ಇದೇನಾಗಿದೆ ಸರ್, ಶೋ ನಡೀತಾ ಇದೆ ಅವ್ರದ್ದು, ಶೋ ನಡೀತಾ ಇದೆ, ಜಾತ್ರೆ ನಡೀತಾ ಇದೆ, ನಡೀತಾ ಇದೆ ಅಷ್ಟೇ. ಕ್ವಶನ್ ಮಾಡೋದಕ್ಕೆ ಅವ್ರು ಇಲ್ಲೇ ಇಲ್ವಲ್ಲ. ಮೂರ್ ಜನರನ್ನ ಕೂತ್ಕೊಂಡು ನೀವು ಉತ್ತರ ಕೊಡಿ ಅಂತಂದ್ರೆ, ಈಗ ನೀವು ಇಷ್ಟು ಜನ ಕೂತ್ಕೊಂಡಿದ್ದೀರಿ, ಪ್ರತಿಯೊಬ್ರು ಪ್ರಶ್ನೆ ಕೇಳ್ತಾ ಇದ್ದೀರಿ, ನಮ್ಮ ಸಚಿವರಿದ್ದಾರೆ, ನಮ್ಮ ಶಾಸಕರಿದ್ದಾರೆ, ನಾನೊಬ್ಬ ವಕ್ತಾರನಾಗಿ ನಾವೆಲ್ಲ ಉತ್ತರ ಕೊಡ್ತಾ ಇದೀವಿ. We are responsible for your questions. Did any of the single MLA, MP or even minister per se? ಇವತ್ತಿಗೂ ಅಣ್ಣಾಮಲೈ ಅವರು ಸ್ಪೋಕ್ಸ್ ಪರ್ಸನ್ ಮಾತಾಡ್ತಾರೆ, ಬನ್ನಿ ನನ್ನ ಜೊತೆಗೆ ಮಾತಾಡಿ, ಬಿಟ್ಬಿಡಿ ಪ್ರದೀಪ್ ಅವ್ರನ್ನ ಬಿಟ್ಬಿಡಿ. Ask your Annamalai to come and talk to me. I am ready to debate on anything and everything what Annamalai says, whether he is wanted to talk about Tamil Nadu politics, Karnataka politics or Indian politics. ಏನ್ ಸಾಧನೆ ಇದೆ ಸರ್? ಒಂದ್ ಸಾಧನೆ ಹೇಳಿ ಸರ್. ನರೇಂದ್ರ ಮೋದಿ ಅವರು, ನನ್ನ ಸ್ನೇಹಿತರು ಯಾರೋ ಕೇಳ್ತಾ ಇದ್ರು, ನರೇಂದ್ರ ಮೋದಿ ಅವರು ಏನ್ ಮಾಡಿದ್ದಾರೆ ಅಂತ. ನರೇಂದ್ರ ಮೋದಿ ಅವ್ರ ಹೆಸರು ಹೇಳ್ತಾರೆ ರಾಘವೇಂದ್ರ ಅವರು. ಒಂದೇ ಒಂದು ಕೆಲಸ, ಒಂದ್ ಸಿಂಗಲ್ ಕೆಲಸ, ಇಂಥದ್ದೊಂದು ಅಪ್ಲಿಫ್ಟ್ ಮಾಡಿದ್ವಿ ಸರ್. 23 ಕೋಟಿ ಜನ sir, 23 crore people have gone below the poverty line. 23 ಕೋಟಿ ಜನ ಬಿಲೋ ಪಾವರ್ಟಿ ಲೈನ್ ಹೋಗಿದ್ದಾರೆ. ಇದು ಸಾಧನೆನಾ ಸರ್ ಇದು? ಆಮೇಲೆ ಹಂಗರ್ ಇಂಡೆಕ್ಸ್ ನಲ್ಲಿ ಇದೀವಿ ಸರ್ ನಾವು ದೇಶದಲ್ಲಿ. ಇವತ್ತೊಂದು ಯಾವ್ದೋ ಬ್ರಿಡ್ಜು, ಯಾವ್ದೋ ಒಂದು ರೋಡ್ ಮಾಡಿ ದೊಡ್ಡ ಸಾಧನೆ ಅನ್ಕೊಳ್ಳೋದು, I don't know.